ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮನೇಲಿ ಜಗಳ ಮಾಡೋದನ್ನು ರಾಯರು ನೋಡೋಕ್ಕಾಗದೆ ಗುರುವಾರ ರಾತ್ರಿ 8:40 ಸಮಯದಲ್ಲಿ ನಮ್ಮೂರ ರಾಯರ ಮಠದಿಂದ ಒಂದು ಕುಟುಂಬನ ನಮ್ಮ ಮನೆಗೆ ಕಳಿಸ್ತಾರೆ. ಯಾಕೆ ಕಳಿಸಿದ್ರು, ಹೇಗೆ ಕಳಿಸಿದ್ರು, ನನ್ನ ಜಗಳ ಏನಾಗಿತ್ತು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸೋದ್ರ ಜೊತೆಗೆ ನನಗೇನಾದರೂ ಒಂದು ಇಷ್ಟ ಆದರೆ ಅದನ್ನು ಪಡ್ಕೊಳಕ್ಕಾಗದೇ ಇದ್ದಾಗ ರಾಯರ ಮುಂದೆ ಕೂತು ನಾನು ಹೇಳ್ಕೊಳ್ತೀನಿ, ನನ್ನ ಪರಿಸ್ಥಿತಿ ಹೀಗಿದೆ, ಬಟ್ ನನಗಿದಿಷ್ಟ ಇದೆ, ಏನು ಮಾಡೋದು ಅಂತ ಅಂದಾಗ ರಾಯರು ನನಗೆ ಯಾವ ರೀತಿ ದಾರಿನ ತೋರಿಸ್ತಾರೆ ಅನ್ನೋದನ್ನು ಕೂಡ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಗುರುವಾರ ನಾನು ವಿಡಿಯೋ ಮೂಲಕ ನನಗಾದ ಅನುಭವನ ಅಪ್ಲೋಡ್ ಮಾಡ್ತೀನಿ ಹೇಳಿ, ಆ ವಿಡಿಯೋದಲ್ಲಿ ಕೊನೆಯಲ್ಲಿ ನಾನು ಅಂದ್ಕೊಳ್ತೀನಿ ಹೇಳುವಾಗ ಶನಿವಾರ ಏಕಾದಶಿ ಬರ್ತಿದೆ, ಸಪ್ರೇಟ್ ವಿಡಿಯೋ ಮಾಡೋದೇನಕ್ಕೆ, ಇದೇ ವಿಡಿಯೋದಲ್ಲಿ ಏಕಾದಶಿ ಇದೆ ಅಂತ ತಿಳಿಸ್ಬಿಡೋಣ ಅಂತ ಹೇಳಿ ತಿಳಿಸ್ತೀನಿ. ತಿಳಿಸಿ ಅಪ್ಲೋಡ್ ಕೂಡ ಮಾಡ್ತೀನಿ. ಅದಾದಮೇಲೆ ನನ್ನ ಮಗಳಿಗೆ ನಾನು ಊಟದ ಟೈಮ್ ಆಯಿತು ಅಂತ ಹೇಳಿ ಚಪಾತಿ ಮಾಡ್ಕೊಡ್ತಿರ್ತೀನಿ. ಅವಳು ಕೂಡ ಅಡುಗೆ ಮನೇಲಿ ಇರ್ತಾಳೆ. ನಮ್ಮನೆಯವರು ಆಚೆ ಹೋಗಿ ಬರ್ತೀನಿ ರಾಯರ ಮಠಕ್ಕೆ ಅಂತ ಹೇಳಿ ಒಂದು 10-15 ನಿಮಿಷ ಆಗಿರುತ್ತೆ. ನಾನು ಅವಳು ಮಾತಾಡ್ತಿರ್ತೀವಿ. ಅದೇ ಸಮಯಕ್ಕೆ ಸರಿಯಾಗಿ ಬಾಗಿಲು ಬಡ್ದ ಹಾಗೆ ಶಬ್ದ ಆಗುತ್ತೆ. ನನ್ನ ಮಗಳು ಇಷ್ಟು ಬೇಗ ಅಪ್ಪ ಬಂದ್ಬಿಟ್ರ ಅಂತ ಅಂದ್ಕೊಂಡು ಹೋಗಿ ಬಾಗಿಲು ತೆಗಿತಾಳೆ. ನೋಡಿದ್ರೆ ಅವಳು ಬ್ಯಾಡ್ಮಿಂಟನ್ ಕ್ಲಾಸ್ ಸರ್ ಫ್ಯಾಮಿಲಿ ಬಂದಿರುತ್ತೆ ಮನೆಗೆ. ಸಡನ್ ಶಾಕು, ಅವ್ರು ಯಾವತ್ತೂ ಕೂಡ ನಮ್ಮ ಮನೆಗೆ ಬಂದವರಲ್ಲ, ಬರ್ತಾರೆ ಅಂತ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಸರಿ, ನಾನು ಫಸ್ಟ್ ಅಂದ್ಕೊಳ್ತೀನಿ ಸರ್ರು ಮತ್ತು ಅವ್ರ ಮಗ ಇಬ್ಬರೇ ಬಂದಿರೋದು ಅಂತ. ನೋಡಿದ್ರೆ ಅವ್ರ ವೈಫು ನಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಸ್ವಲ್ಪ ದೂರದಲ್ಲಿ ನಿಂತಿರ್ತಾರೆ ಬಾಗಿಲಿಂದ. ಆಮೇಲೆ ನೋಡಿಬಿಟ್ಟು ಒಳಗಡೆ ಕರಿತೀನಿ. ಅವರು ಕೂಡ ತುಂಬ ಖುಷಿಯಿಂದ ತುಂಬ ಪ್ರೀತಿಯಿಂದ ನಮ್ಮ ಮನೆಗೆ ರಾಯರ ಮಠದಿಂದನೇ ಬಂದಿರ್ತಾರೆ. ಕೂತ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ಅಷ್ಟೊತ್ತಾಗಿರುತ್ತೆ, ನಾನು ಬೇರೆ ಚಪಾತಿ ಮಾಡ್ತಿರ್ತೀನಿ, ಊಟ ಮಾಡಿ ಅಂತ ಹೇಳ್ತೀನಿ. ಇಲ್ಲ ಇಲ್ಲ, ನಂಗೆ ಊಟ ಏನು ಬೇಡ, ನಿಮ್ಮ ಮನೆಗೆ ಬರಬೇಕು ಅಂತ ಮನ್ಸು ಅನ್ನಿಸ್ತು, ಹಾಗಾಗಿ ಬಂದ್ವಿ, ತಗೊಳ್ಳಿ ಜಾಮೂನ್ ತಂದಿದ್ದೀವಿ ಅಂತ ಹೇಳಿ ಜಾಮೂನ್ ಕೊಟ್ಟರು. ಸರಿ, ಸ್ವಲ್ಪ ಟೀ ಆದರೂ ಕುಡೀರಿ ಅಂತ ಹೇಳಿ ಟೀ ಮಾಡಿಕೊಟ್ಟೆ ಅವ್ರಿಗೆ. ಅವರೆಲ್ಲ ಬಂದು 7-8 ನಿಮಿಷ ಕಳೆದ್ರೂ ಕೂಡ ನಾನು ಗಾಬರಿಯಿಂದನೇ ಟೀ ಮಾಡ್ತಾ ಇರ್ತೀನಿ. ಯಾಕೆ ಇವರೆಲ್ಲರೂ ಈ ಸಮಯಕ್ಕೆ ನಮ್ಮನೆಗೆ, ಅದು ರಾಯರ ಮಠದಿಂದ ಬಂದಿದ್ದಾರೆ ಅಂತ ಅಂದ್ಕೊಂಡು ಆಗ ಮನ್ಸಿಗೆ ಅನಿಸುತ್ತೆ, ಕೊಡು ಇವಾಗ ಇವ್ರಿಗೆ ಪ್ರಸಾದನ ಅಂತ ಹೇಳಿ. ನಾನು ಅವಾಗ ನನ್ನ ಮಗಳ ಹತ್ರ ಅವ್ರಿಗೆಲ್ಲರಿಗೂ ರವೆ ಉಂಡೆ ಕೊಡ್ತೀನಿ. ಅದು ರಾಯರ್ಗಿಟ್ಟು ನೈವೇದ್ಯ ಮಾಡಿದಂತಹ ರವೆ ಉಂಡೆಗಳು. ಅವರು ಕೂಡ ತುಂಬ ಸಂತೋಷದಿಂದ ಅದನ್ನು ಸ್ವೀಕಾರ ಮಾಡ್ತಾರೆ. ಅದಾದಮೇಲೆ ನನಗೆ ಅನಿಸುತ್ತೆ, ನಾನು ಯಾರಿಗೂ ಕೂಡ ಇವತ್ತು ನೀವು ಪ್ರಸಾದ ಕೊಡದೆ ಬಂದ್ರಿ ಅಂತ ನಮ್ಮ ಮನೆಯವ್ರ ಜೊತೆ ಸಂಜೆ 6:10ರಂಗೆ ತುಂಬ ಜೋರು ಜಗಳ ಮಾಡಿರ್ತೀನಿ. ಯಾಕೆ ಜಗಳ ಮಾಡಿರ್ತೀನಿ ಅಂತ ಅಂದರೆ, ಪ್ರತಿ ಗುರುವಾರ ನಮ್ಮ ಮನೇಲಿ ಪೂಜೆ ಆದ ತಕ್ಷಣವೇ ಒಬ್ಬರು ಹಾಲ್ನವ್ರು ಬರ್ತಾರೆ. ಅವರು 3 ದಿನದಿಂದ ಬರ್ತಿರಲ್ಲ ಮನೆಗೆ ಹಾಲು ಹಾಕೋದಕ್ಕೆ, ಅವ್ರು ಎಲ್ಲೋ ಬೇರೆ ಕಡೆ ಟ್ರಿಪ್ ಹೋಗಿದ್ದೀವಿ ಅಂತ ಮುಂಚೆನೇ ಹೇಳಿರ್ತಾರೆ. ಗುರುವಾರ ಯಾರು ಬೆಳಗ್ಗೆ ಬರಲಿಲ್ಲ. ಅವ್ರಿಗೆ ನಾನು ಬಂದಾಗ ಅಭಿಷೇಕ, ಹಣ್ಣು, ರವೆ ಉಂಡೆ ಮೂರನ್ನೂ ಕೊಡ್ತಿದ್ದೆ. ಈ ಗುರುವಾರ ಯಾರೂ ಬರಲಿಲ್ವಲ್ಲ ಅಂತ ಅಂದ್ಕೊಂಡು ನಮ್ಮ ಮನೆಯವ್ರು ಸ್ಕೂಲ್ಗೆ ಹೋಗುವಾಗ ನಾನು ಅವ್ರ ಅಡುಗೆ ಕೆಲಸದವ್ರಿಗೆ ಒಂದು ಬಾಕ್ಸ್ಗೆ 4 ರವೆ ಉಂಡೆ ಹಾಕಿರ್ತೀನಿ. ಆ ಅಡುಗೆ ಕೆಲಸದವ್ರಿಗೆ ಯಾಕೆ ಕೊಡಬೇಕು ಅಂತ ನನಗೆ ಮನಸ್ಸು ಅನಿಸುತ್ತೆ ಅಂದರೆ, ಅವರು ಇತ್ತೀಚೆಗಷ್ಟೇ ನನಗೆ ಒಂದು ಬಾಕ್ಸು ತುಂಬ ಹಾಲನ್ನ ಕೊಟ್ಟು ಕಳಿಸಿರ್ತಾರೆ, ಗಿಣ್ಣು ಹಾಲನ್ನ.
ಸರಿ, ನನಗೆ ಅವ್ರಿಗೇನಾದರೂ ರಿಟರ್ನ್ ಕೊಡಬೇಕು ಅಂತ ಯಾವತ್ತೂ ಅನಿಸಿತ್ತು. ಈ ಗುರುವಾರ ಅವ್ರಿಗೆ ರವೆ ಉಂಡೆನ ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ಕಳಿಸ್ಕೊಡ್ತೀನಿ. ಸಂಜೆ ಬಂದು ಇವರು ಸ್ಕೂಲ್ ಬಾಕ್ಸ್ನ ಇಡ್ತಾರೆ ವಾಶ್ಗೆ ಅಂತ ಹೇಳಿ ನಾನು ಎತ್ಕೊಳ್ತೀನಿ. ರವೆ ಉಂಡೆ ಹಾಗೆ ಇತ್ತು. ಆ ಕ್ಷಣಕ್ಕೆ ನನಗೆ ತುಂಬ ಕೋಪ ಬಂತು. ಯಾಕ್ರಿ ನೀವು ಕೊಡದೆ ಬಂದಿದ್ದೀರಾ ಪ್ರಸಾದನ, ಅಡುಗೆಯವ್ರಿಗೆ ಕೊಡಿ ಅಂತ ಹೇಳಿದ್ರೆ ಅಂತ ನಾನು ಜೋರು ಮಾಡಿದೆ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಅಡುಗೆಯವ್ರು ಸಿಗಲಿಲ್ಲ ಅಂತ. ನಾನು ಮತ್ತೆ ಜೋರು ಮಾಡಿದೆ, ಯಾಕೆ ಅಡುಗೆಯವ್ರು ಸಿಗಲಿಲ್ಲ, ಅವ್ರೇನು ಫಾರಿನಲ್ಲಿದ್ರ, ನಿಮ್ಮ ಸ್ಕೂಲಲ್ಲೇ ತಾನೇ ಇದ್ದಿದ್ದು, ಮತ್ತೆ ಯಾಕೆ ಕೊಡದೆ ಬಂದ್ರಿ ಅಂತ ನಾನು ಹೇಳಿದೆ. ಇಲ್ಲ ಕೊಡಲಿಲ್ಲ ಬಿಡು, ನಾನು ನಾಳೆ ಕೊಡ್ತೀನಿ ಅಂದರು. ಅದಕ್ಕೆ ನಾನು, ನೀವು ಜಿಪ್ನ ಆಟ ಆಡ್ತೀರಾ, ಯಾಕೆ ಪ್ರಸಾದ ಕೊಡದೆ ಬಂದ್ರಿ, ಇವತ್ತೇ ಕೊಡಬೇಕಿತ್ತು, ಇವತ್ತಾನೇ ಪೂಜೆ ಮಾಡಿದ್ದು, ನಾಳೆ ಕೊಟ್ಟರೆ ನಾನು ಕೊಡೋದೇ ಇಲ್ಲ, ಇವತ್ತು ತಲುಪಿಸ್ದೆ ಹಾಗೆ ಬಂದಿದ್ದೀರಲ್ಲ, ಇದು ಸರಿನಾ, ಹಾಗೆ ಹೀಗೆ ಅಂದ್ಕೊಂಡು ಜಗಳ ಮಾಡಿದೆ. ಅವರು ಕೂಡ ನನಗೆ ಬೈದರು. ಸರಿ, ಇನ್ನು ಜಗಳ ಜಾಸ್ತಿ ಆದಾಗ ಮನೇಲಿ ಸೈಲೆನ್ಸ್ ಆಗಿದ್ದರೆ ಒಳ್ಳೆಯದು. ನಾನೇನು ಮಾಡಿದೆ, ರಾಯರ ಮುಂದೆ ಕೂತ್ಕೊಂಡು ಹೇಳಿದೆ, ನೋಡಿ ರಾಯಪ್ಪ, ನಮ್ಮ ಮನೆಯವ್ರಿಗೆ ಒಳ್ಳೆ ಬುದ್ಧಿ ಕೊಡಿ, ಪ್ರಸಾದನ ತಲುಪಿಸಿ ಅಂತ ಹೇಳಿದ್ರೆ ಹಾಗೆ ವಾಪಸ್ ತಂದುಬಿಟ್ಟಿದ್ದಾರೆ, ಎಷ್ಟು ಬೇಜಾರಾಗ್ತಿದೆ ಗೊತ್ತಾ, ಬೆಳಿಗ್ಗೆಯಿಂದ ನಾನು ನೆಮ್ಮದಿಯಾಗಿದ್ದೆ, ಯಾರಿಗೋ ಒಬ್ರಿಗೆ ಪ್ರಸಾದ ತಲುಪಿಸಿದ್ನಲ್ಲ ಅಂತ. ನಾನೇನು ಗೊತ್ತಾ, ಪ್ರತಿ ಗುರುವಾರ ಒಂದು ಬಸ್ ಸ್ಟ್ಯಾಂಡಲ್ಲಿ ಹಣ್ಣು ಮಾರೋರ್ಗಾಗಲಿ, ಮನೆ ಮುಂದೆ ಸೊಪ್ಪು ಮಾರೋರ್ಗಾಗಲಿ, ಬಸ್ ಡ್ರೈವರ್ಗಾಗಲಿ ತಲುಪಿಸೇ ತಲುಪಿಸ್ತೀನಿ ಒಂದು 7-8 ಪ್ರಸಾದಗಳನ್ನ. ಆದರೆ ಈ ಗುರುವಾರ ಒಬ್ರಿಗೆ 4 ಕೊಟ್ಟು ಕಳಿಸ್ದೆ. ಅದೊಂದು ಸಮಾಧಾನ ಇತ್ತು, ಹೋಗಲಿ ಬಿಡು ಒಬ್ರಿಗೆ ಕೊಟ್ಟಿದ್ದೀನಲ್ಲ ಅಂತ ಹೇಳಿ. ಇವ್ರು ನೋಡಿದ್ರೆ ವಾಪಸ್ ತಂದವ್ರೆ. ರಾಯರ ಹತ್ರ ಎಲ್ಲ ಒಪ್ಪಿಸ್ದೆ, ಹಿಂಗೆಲ್ಲ ಮಾಡ್ತಾರೆ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಿ ಅಂತ ಹೇಳಿ. ಸರಿ, ಪೂಜೆ ಎಲ್ಲ ಆಯಿತು, ವಿಡಿಯೋ ಆಯಿತು, ಅಪ್ಲೋಡ್ ಮಾಡಿದೆ. ನೋಡಿದ್ರೆ ಈ ಪ್ರಸಾದನ ಸ್ವೀಕಾರ ಮಾಡೋದಕ್ಕೆ ನನ್ನ ಮಗಳು ಸರ್ ಫ್ಯಾಮಿಲಿ ಮನೆಗೆ ಬಂದಿತ್ತು. ಬಂದಾಗ ನನಗೆ ಶಾಕ್ ಆದರೂ ಕೂಡ ಮನ್ಸು ಕೊಡ್ತಾರೆ, ಇವಾಗ ಅವ್ರಿಗೆ ಪ್ರಸಾದನ ತಲುಪಿಸು ಅಂತ. ನಿಜವಾಗ್ಲೂ ರಾಯರು ನನ್ನನ್ನು ಪರೀಕ್ಷೆ ಮಾಡಿದ್ರ, ಅಥವಾ ಈ ಪ್ರಸಾದ ಅವ್ರಿಗೆ ತಲುಪಬೇಕು ಅನ್ನೋದಿತ್ತ, ಅಥವಾ ನನ್ನ ಜಗಳನ ನೋಡೋಕ್ಕಾಗದೆ ಆ ಕುಟುಂಬನ ನಮ್ಮನೆಗೆ ರಾಯರು ಆ ಸಮಯದಲ್ಲಿ ಕಳಿಸ್ಕೊಟ್ರ. ಬರ್ತಾ ಅವರು ರಾಯರ ಪ್ರಸಾದ ಕೂಡ ತಂದುಕೊಟ್ರು. ಅವತ್ತು ನಮ್ಮೂರಲ್ಲಿ ಮಧ್ವನವಮಿನ ರಾಯರ ಮಠದಲ್ಲಿ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ರಂತೆ. ಇವೆಲ್ಲದ್ರ ಹಿಂದೆ ರಾಯರಿದ್ರು ಅಂತ ಅನ್ನಿಸ್ತಿತ್ತು. ತುಂಬ ಸಂತೋಷ ಆಯಿತು ಅವ್ರು ಬಂದಿದ್ದು. ಹಾಗೆ ಅವರು ಕೂಡ ತುಂಬ ಸಂತೋಷ ಪಟ್ಟರು, ದೇವ್ರ ಮುಂದೆ ನಿಂತ್ಕೊಂಡು ನಮಸ್ಕಾರ ಮಾಡಿದ್ರು. ನಾನು ಯಾರಿಗೂ ಕೂಡ ರಾಯರು ಕೊಟ್ಟಿರುವಂಥ ಆಶೀರ್ವಾದಗಳ ಹೂನ ಇದುವರೆಗೂ ಕೊಟ್ಟಿರಲಿಲ್ಲ. ಮೊದಲನೇ ಬಾರಿ ನಾನು ಅವ್ರಿಗೆ ಒಂದು 3 ಹೂಗಳನ್ನ ಕೊಡಬೇಕು ಅಂತ ಮನಸ್ಸಿಗೆ ಅನಿಸುತ್ತೆ, ಕೊಟ್ಟೆ ಅವ್ರಿಗೆ. ಅವರು ಕೂಡ ತುಂಬ ಸಂತೋಷವಾಗಿ ಹೇಳಿದ್ರು, ನಿಮ್ಮ ಮನೆಗೆ ಬಂದು ನನಗೆ ತುಂಬ ಖುಷಿ ಆಯಿತು, ಯಾವಾಗಲೂ ನಿಮ್ಮ ಪ್ರೀತಿ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳಿದ್ರು. ನನ್ನ ಎಲ್ಲ ವಿಡಿಯೋಗಳನ್ನು ಕೂಡ ಅವರು ನೋಡ್ತಾರಂತೆ, ನಮ್ಮಲ್ಲೂ ಕೂಡ ಭಕ್ತಿ ಅನ್ನೋದು ಬರ್ತಿದೆ, ಹಾಗಾಗಿ ನಾವು ರಾಯರ ಮಠಕ್ಕೆ ಹೋಗ್ತಿದ್ದೀವಿ ಅಂತ ಕೂಡ ಅವರು ಹೇಳಿದ್ರು. ಒಟ್ಟಿನಲ್ಲಿ ಆ ದಿನ ವಿಡಿಯೋ ಅಪ್ಲೋಡ್ ಆದಮೇಲೆ ಆದಂತಹ ಒಂದು ಅನುಭವ ತುಂಬ ಆಶ್ಚರ್ಯ ಅಂತ ಅನ್ನಿಸ್ತು. ಪ್ರಸಾದದ ವಿಚಾರವಾಗಿ ಜಗಳ ಮಾಡಿದೆ, ಅದೇ ಪ್ರಸಾದನ ಸ್ವೀಕಾರ ಮಾಡೋದಕ್ಕೆ ಅಂತ ರಾಯರು ಅದು ರಾತ್ರಿ 8:40 ಒಂದು ಕುಟುಂಬನ ನಮ್ಮ ಮನೆಗೆ ಕಳಿಸ್ತಾರೆ. ಆ ಪ್ರಸಾದ ಅವ್ರಿಗೆ ಸಿಗೋ ರೀತಿ ಮಾಡ್ತಾರೆ. ಜೊತೆಗೆ ನನಗೂ ಕೂಡ ರಾಯರ ಮಠದಿಂದ ಪ್ರಸಾದನ ತಲುಪಿಸ್ತಾರೆ. ತುಂಬ ಸಂತೋಷ ಆಯಿತು. ರಾತ್ರಿ ಊಟ ಎಲ್ಲ ಮುಗಿಸಿ ರಾಯರಿಗೆ thanks ಹೇಳಿ, ನಾನು ಶ್ಲೋಕಗಳೆಲ್ಲ ಹೇಳಿ ರಾಯರಿಗೆ ಒಂದು ದಿನ ಏನೆಲ್ಲ ನಡೀತು ಅದನ್ನು ಅವ್ರಿಗೆ ಸಮರ್ಪಣೆ ಮಾಡ್ತೀನಿ. ದುಃಖ ಆಗಲಿ, ಸಂತೋಷ ಆಗಲಿ, ನೋವಾಗಲಿ, ಏನೇ ಆಗಲಿ ಅದನ್ನು ರಾಯರಿಗೆ ನಾನು ಸಮರ್ಪಣೆ ಮಾಡ್ತೀನಿ. ರಾಯರಿಗೆ thanks ಹೇಳ್ತಾ ಒಂದು ಮಾತು ಹೇಳಿದೆ, ಇದೆಲ್ಲ ಅರ್ಥ ಆಗುತ್ತೆ ನಿಮಗೆ, ಅದೇ ನಾನು ಒಂದು ವಿಚಾರವಾಗಿ ಮನಸ್ಸಲ್ಲಿ ನೋವು ಪಡ್ತಿದ್ದೀನಿ, ಅದು ನಿಮಗೆ ಅರ್ಥ ಆಗಲ್ವಾ, ಅದಕ್ಕೆ ನೀವು ದಾರಿ ತೋರಿಸ್ಬೇಕಲ್ವಾ ಅಂತ ಹೇಳ್ತೀನಿ. ಜೋರಾಗೆ ಮಾತಾಡ್ತೀನಿ. ಮನಸ್ಸಲ್ಲಿ ನೋವು ಪಟ್ಟಂತಹ ವಿಚಾರ ಏನಾಗಿತ್ತು ಅಂದರೆ, 16ನೇ ತಾರೀಕು ನಮ್ಮನೇಲಿ ನಮ್ಮ ಅತ್ತೆಯವ್ರದ್ದು ಮುತ್ತೈದೆ ಪೂಜೆ ಇದೆ. ರಾಯರು ನಮ್ಮನೆಗೆ ನನ್ನ ಮನಸ್ಸಲ್ಲಿ ಬಂದು ನೆಲೆಸಿದ ಮೇಲೆ ಎರಡನೇ ಬಾರಿ ನಾನು ಈ ಪೂಜೆನ ಆಚರಣೆ ಮಾಡ್ತಿರೋದು. ನಾನು ಹೋದ ವರ್ಷನೇ ಕಳಸದ ಮುಂದೆ ಕೂತು ಹೇಳ್ಕೊಂಡಿರ್ತೀನಿ, ಪ್ರತಿ ವರ್ಷ ಕೂಡ ನಾನು ನಿಮಗೆ ರೇಷ್ಮೆ ಸೀರೆನ ತಂದು, ಅದು ಮೈಸೂರು ಸಿಲ್ಕ್ ಸೀರೆನ ತಂದು ಕಳಸಕ್ಕೆ ಉಟ್ಟಿ ನಂತರ ನಾವು ಬಳಸ್ತೀವಿ ಅಂತ ಹೇಳ್ಕೊಂಡಿರ್ತೀನಿ. ಈ ಸಲ ನಮ್ಮ ಮನೆಯವ್ರಿಗೆ ಹೇಳಿದಾಗ, ಈಗ ತಾನೇ ಮಗಳು ಫಂಕ್ಷನ್ ಆಗಿದೆ, ಆಗಲ್ಲ ತಗೊಳ್ಳೋದಿಕ್ಕೆ, ನೀನು ಸಿಂಪಲ್ ಆಗಿರೋ ಸೀರೆನ ತಂದು ಕಳಸಕ್ಕೆ ಉಡ್ಸು, ಮುಂದಿನ ವರ್ಷ ಬೇಕಾದರೆ ನೋಡ್ಕೊಳ್ಳೋಣ ಅಂತ ಹೇಳಿರ್ತಾರೆ. ಮತ್ತೆ 2-3 ಬಾರಿ ಕೇಳಿದಾಗಲೂ ಅವ್ರು ಹಾಗೆ ಹೇಳಿರ್ತಾರೆ. ನನ್ನ ಮನಸ್ಸಿಗೆ ಸ್ವಲ್ಪ ನೋವಾಗುತ್ತೆ, ಅದನ್ನು ನಾನು ರಾಯರ ಹತ್ರ ಹೇಳ್ಕೊಳ್ತೀನಿ. ಅದೇ ನಾನು ಪ್ರಸಾದನ ಯಾರೂ ಸ್ವೀಕಾರ ಮಾಡಲಿಲ್ಲ ಅಂತ ಹೇಳಿದಾಗ, ಜೋರ್ ಜೋರಾಗಿ ಗಲಾಟೆ ಮಾಡಿದಾಗ, ಒಂದು ಕುಟುಂಬನ ನಮ್ಮ ಮನೆಗೆ ಕಳಿಸ್ತೀರಾ ಪ್ರಸಾದನ ಸ್ವೀಕಾರ ಮಾಡಲಿ ಅಂತ ಹೇಳಿ. ಆದರೆ ಇವಾಗ ನನಗೆ ಬಂದಿರೋಂಥ ಪರಿಸ್ಥಿತಿಗೆ ನೀವು ಸಹಾಯ ಮಾಡಲ್ವಾ, ನಾನು ಮಾತಿಗೆ ತಪ್ಪಿದಾಗ ಆಗುತ್ತೆ, ಕಳ್ಸದ ಮುಂದೆ ಕೂತು ಈ ಥರ ಅಂದ್ಕೊಂಡಿದ್ದೀನಿ ನಾನು ಪ್ರತಿ ವರ್ಷ ನಿಮಗೆ ಮೈಸೂರು ಸಿಲ್ಕ್ ಸೀರೆನೇ ತಂದ್ಕೊಡ್ತೀನಿ ಅಂತ ಹೇಳಿ, ನೋಡಿ ನನಗೆ ದಾರಿ ತೋರಿಸಿ ನೀವು ಅಂತ ನಾನು ರಾಯರ ಹತ್ರ ಹೇಳ್ಕೊಳ್ತೀನಿ. ಅದಾದಮೇಲೆ ಶುಕ್ರವಾರ ಬೆಳಿಗ್ಗೆ ನಮ್ಮ ಮನೆಯವರು ನನ್ನ ಮಗಳು ಇಬ್ಬರು ಸ್ಕೂಲ್ಗೆ ಹೋಗ್ತಾರೆ, ಮನೇಲಿ ನಾನೊಬ್ಬಳೇ ಕೆಲಸ ಮಾಡ್ತಿರ್ತೀನಿ. ಆ ಸಮಯಕ್ಕೆ ನನಗೆ ಮನಸ್ಸಲ್ಲಿ ರಾಯರು ಒಂದು ದಾರಿನ ತೋರಿಸ್ತಾರೆ. ಅದನ್ನು ನಾನು ಆ ತಕ್ಷಣವೇ ಹೋಗಿ ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಈ ರೀತಿ ರಾಯರೇ ಸ್ವತಃ ನನಗೊಂದು ದಾರಿ ತೋರಿಸಿದ್ರು ಅಂತ ಹೇಳಿ. ಅವರು ಕೂಡ ಆಗಲಿ ಬಿಡು ನೋಡೋಣ ಅಂತ ಹೇಳ್ತಾರೆ. ಅದಾದಮೇಲೆ ಶನಿವಾರ ನಾನು ಹೇಗಾಯಿತು ಅನ್ನೋದೇ ಗೊತ್ತಿಲ್ಲ, ಮೈಸೂರಿಗೆ ಹೋಗ್ತೀವಿ. ಹೋಗೋದಕ್ಕೂ ಮುಂಚೆ ನನಗೊಬ್ಬರು ಬೆಂಗಳೂರಲ್ಲಿ ಹೆಡ್ ಆಫೀಸಲ್ಲಿ ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿಲಿ ಪುಷ್ಪಾ ಮೇಡಮ್ ಅಂತ ಅವ್ರಿಗೆ ಗೊತ್ತು. ಅವರಂತೂ ನನ್ನನ್ನು ತಂಗಿ ತಂಗಿ ಅಂತ ತುಂಬ ಇಷ್ಟಪಡ್ತಾರೆ. ಅವ್ರಿಗೆ ಫೋನ್ ಮಾಡ್ತೀನಿ, ಅಕ್ಕ ನಾನು ಇವತ್ತು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಈ ರೀತಿ ತೊಗೋಬೇಕು ಅಂತ ಹೇಳಿದಾಗ ಅವರು, ಏನಮ್ಮ ಇಷ್ಟು ತಡವಾಗಿ ಹೋಗ್ತಿದೆಯಲ್ಲ ನೀನು, ಬೆಳಗ್ಗೆನೇ ಹೋಗಬಾರ್ದಾ, ಇವತ್ತಂತೂ ತುಂಬ ರಶ್ ಇದೆ, ನಿನಗೆ ಕಲೆಕ್ಷನ್ ಸಿಗಲ್ಲ, ಬೇಗ ಹೊರಡು ಅಂತ ಹೇಳ್ತಾರೆ. ನಮ್ಮನೆಯವರು ಸ್ಕೂಲ್ ಮುಗಿಸಿ ಬರ್ತೀನಿ ಅಂತ ಹೇಳಿದವರು 1 ಗಂಟೆಗೆ ಬರ್ತಾರೆ ಅಂದ್ಕೊಂಡೆ, 1:30ಗೆ ಬರ್ತಾರೆ ಅಂದ್ಕೊಂಡೆ, 2 ಗಂಟೆ ಆಗುತ್ತೆ. ಸರಿ ಬೇಗ ಆದಷ್ಟು ಹೋಗಿ ತಲುಪೋಣ ಅಂತ ಹೇಳಿ ಹೊರಡ್ತೀವಿ. ಹೊರಡೋದಕ್ಕೂ ಮುಂಚೆ ನಾನು ರಾಯರಿಗೆ ಒಂದು ಪ್ರಾರ್ಥನೆ ಅಂತ ಹೇಳ್ಬೋದೋ ಅಥವಾ ಮಾತಂತ ಹೇಳ್ಬೋದೋ ಗೊತ್ತಿಲ್ಲ. ದೇವ್ರ ಮನೆ ಮುಂದೆ ಒಂದು ಹಾಲ್ ಇದೆ, ಅಲ್ಲಿ ನಿಂತು ನಾನು ರಾಯರನ್ನ ನೋಡ್ತಾ ಹೇಳ್ತೀನಿ, ನೋಡಪ್ಪ ನಾನು ಹೋಗ್ತಿರೋದೇ ತಡ ಆಗಿದೆ, ಅಲ್ಲಿ ಹೋಗಿ ತಲುಪೋದಕ್ಕೆ 3 ಅವರ್ಸ್ ಆದರೂ ಬೇಕು, ಅಷ್ಟು ಸಮಯದಲ್ಲಿ ನನಗೆ ಯಾವುದಾದ್ರೂ 2 ಬಣ್ಣಗಳನ್ನ ನೀನು ಸೆಲೆಕ್ಟ್ ಮಾಡಿ ಇಟ್ಬಿಡಪ್ಪ ತಂದೆ, ಪ್ಲೀಸ್, ತುಂಬ ಜನ ಇದ್ದಾರಂತೆ, ತುಂಬ ರಶ್ ಇದೆಯಂತೆ ಅಂತ ಹೇಳಿರ್ತೀನಿ. ಅಲ್ಲಿ ಹೋಗ್ತೀವಿ, ಯಾವ ಸೀರೆಗಳು ಇಲ್ಲ, ಎಲ್ಲ ಖಾಲಿ, ಎಲ್ಲರೂ ತೊಗೊಂಡು ಕೂತ್ಬಿಟ್ಟಿದ್ದಾರೆ, ಒಂದು ಸೀರೆಗಳು ಇಲ್ಲ. ಬೇಜಾರಾಗುತ್ತೆ. ಮತ್ತೆ ನಾನು ಪುಷ್ಪ ಅಕ್ಕನಿಗೆ ಫೋನ್ ಮಾಡ್ತೀನಿ, ಅಕ್ಕ ಈ ರೀತಿ ಬಂದ್ವಿ, ಲೇಟ್ ಆಯಿತು, ಎಲ್ಲ ಖಾಲಿಯಾಗಿದೆ ಸೀರೆಗಳು, ಮತ್ತೆ ಏನಾದರೂ ಸ್ಟಾಕ್ ಬರುತ್ತಾ ಫ್ಯಾಕ್ಟ್ರಿಯಿಂದ ಅಂತ ಕೇಳ್ತೀನಿ. ಅದಕ್ಕೆ 4:30ವರೆಗೂ ನೋಡಬೇಕಮ್ಮ, ಬಂದರೆ ಬರ್ಬೋದು. 4:30 ಒಳಗಡೆ ಬಂದರೆ ಅದನ್ನು ಓಪನ್ ಮಾಡಿ 6ವರೆಗೂ ಸೇಲ್ ಮಾಡ್ತಾರೆ. 4:30 ಮೇಲ್ ಬಂದರೆ ಕ್ಲೋಸ್ ಮಾಡ್ತಾರೆ, ನಾಳೆ ಬೆಳಗ್ಗೆನೇ ಓಪನ್ ಮಾಡೋದು. ಯಾಕೆ ನೀನು ಯಾವಾಗಲೂ ತಡವಾಗಿ ಹೋಗ್ತೀಯಾ, ಬೇಗನೆ ಹೋಗಬೇಕಲ್ವಾ ಅಂತ ಹೇಳಿದ್ರು. ಸರಿ, ನೀನು ಒಂದು ಕೆಲಸ ಮಾಡು, ಕಾಳಿದಾಸ ರೋಡ್ಗೆ ಹೋಗು, ಅವ್ರದ್ದೇ ಒಂದು ಬ್ರ್ಯಾಂಚ್ ಇದೆ ಮೈಸೂರು ಸಿಲ್ಕ್ ಸೀರೆ ಅವ್ರದ್ದು, ಹೋಗು ಅಂತ ಹೇಳಿದ್ರು. ನಾನು ಆಯಿತು ಅಂತ ಹೇಳಿ ಹೋಗೋದು. 4:30ವರೆಗೂ ಇಲ್ಲೇ ಕಾಯೋಣ, ಏನಾದರೂ ಸ್ಟಾಕ್ ಬರುತ್ತಾ ಅನ್ನೋ ಯೋಚನೆಯಲ್ಲಿ ಇದ್ದೆ. ಒಂದು ಮನ್ಸು ಮಾಡಿ ಕಾಳಿದಾಸ ರೋಡ್ಗೆ ಹೋಗ್ಬಿಡೋಣ ಅಂತ ಹೇಳಿ ಹೊರಡ್ತೀವಿ. ಹೊರಡುವಾಗ ಆಟೋದವ್ರು ಹೇಳ್ತಾರೆ, ಇಲ್ಲ ಇಲ್ಲಿಂದ ಸ್ಟಾಕು ಈಗ ತಾನೇ ಹೋಯ್ತು, ಹೋಗಿದ್ದು ಇಟ್ಕೆ ಗುಡ್ಗೆ ಅಂತ ಹೇಳ್ತಾರೆ. ಸರಿ, ಇಟ್ಕೆ ಗುಡ್ಗೆ ಹೋಗ್ತೀವಿ ಮೈಸೂರಲ್ಲಿ. ಅಲ್ಲೂ ಕೂಡ ಯಾವ ಸೀರೆಗಳು ಇಲ್ಲ. ಎಷ್ಟು ಆಸೆಯಿಂದ ಹೋಗ್ತೀನಿ ನಾನು ಪ್ರತಿ ಸಲ ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿಗಾಗಲಿ ಶೋರೂಮ್ಗಳಿಗಾಗಲಿ ಅಂದರೆ ಬಣ್ಣ ಬಣ್ಣದ ಸೀರೆಗಳನ್ನ ನೋಡ್ಬೋದು, ಕಲೆಕ್ಷನ್ ಇರುತ್ತೆ ಅಂತ. ಇರೋದೇ ಇಲ್ಲ, ಅಷ್ಟು ಜನ ಇಷ್ಟಪಟ್ಟು ಸೀರೆಗಳನ್ನ ತಗೊಳ್ತಾರೆ. ಅಲ್ಲಿಯೂ ಕೂಡ ನನಗೆ ಸಿಗಲ್ಲ. ಮತ್ತೆ ಕಾಳಿದಾಸ ರೋಡ್ಗೆ ಹೋಗೋಣ ಅಂತ ಹೇಳಿ ಹೊರಡ್ತೀವಿ. ಆಟೋ ಇಳಿತೀವಿ, ಜನಗಳು ಸ್ಪೀಡಾಗಿ ಹೋಗ್ತಿದ್ದಾರೆ. ನಾನು ಅನ್ಕೊಳ್ತೀನಿ ಯಾರೋ ಫಿಲಮ್ ಸ್ಟಾರ್ ಬಂದಿರ್ಬೋದೇನೋ, ಅದಕ್ಕೆ ಹಿಂಗೆ ಹೋಗ್ತಿದ್ದಾರೆ ಜನಗಳು ಅಂದ್ಕೊಂಡು ನಾನು ಕೂಡ ಹೋಗ್ತೀನಿ ಆಟೋದವ್ರಿಗೆ ದುಡ್ಡು ಕೊಟ್ಬಿಟ್ಟು. ನೋಡಿದ್ರೆ ಅಲ್ಲಿ ಎಲ್ಲ ಲೇಡೀಸ್ಗಳು ತುಂಬ್ಕೊಬಿಟ್ಟಿದ್ದಾರೆ, ಎಲ್ಲ ಸೀರೆಗಳು ಖಾಲಿ. ನಾನು ಅಂದ್ಕೊಂಡೆ ಇಲ್ಲೂ ಕೂಡ ನನಗೆ ಸೀರೆ ಸಿಗಲ್ಲ ರಾಯಪ್ಪ, ನೀವು ಈ ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಅಂದ್ಕೊಂಡು ಒಳಗಡೆ ನುಗ್ಗದೆ. ನಮ್ಮ ಮನೆಯವರು ನನ್ನ ಮಗಳು ಇಬ್ಬರು ಕೂಡ ನುಗ್ಗೋದಕ್ಕೆ ಟ್ರೈ ಮಾಡಿದ್ರು. ನನ್ಗೆ ಅನ್ನಿಸ್ಬಿಡ್ತು, ಫ್ರೀಯಾಗಿ ಕೊಟ್ಟರು ಜನಗಳು ಇಷ್ಟು ನೂಕು ನುಗ್ಗಾಟ ಮಾಡಲ್ಲ, ಆದರೆ ದುಡ್ಡು ಕೊಟ್ಟು ತೊಗೊಳೋದಕ್ಕೆ ಇಷ್ಟು ನುಗ್ಗಾಟ ಇದೆಯಲ್ಲ ಅಂತ ಅಂದ್ಕೊಂಡೆ. ಏನೇ ಆಗಲಿ ಅಂತ ಹೇಳಿ ಒಳಗಡೆ ನುಗ್ಗದೆ. ನಮ್ಮ ಮನೆಯವರು ನನ್ನ ಮಗಳು ಹೊರಗಡೆನೆ ನಿಂತ್ಕೊಂಡ್ರು, ಬರೋದಕ್ಕೆ ಆಗಲಿಲ್ಲ, ಅಷ್ಟು ರಶ್ ಇತ್ತು. ಹೋದ ತಕ್ಷಣ ಒಂದು ಟೇಬಲ್ ಮೇಲೆ 3 ಸೀರೆಗಳಿದ್ದು, ಒಂದು ಮೆಂತ್ಯ ಕಲರು, ಪಿಸ್ತಾ ಕಲರ್ ಒಂದು, ಪರ್ಪಲ್ ಕಲರ್ ಒಂದು. 3 ಸೀರೆಗಳ ಮೇಲೆ ನಾನು ಕೈ ಇಟ್ಕೊಂಡೆ, ಯಾವುದಾದ್ರೂ ಸರಿ ಇದ್ರಲ್ಲಿ ಒಂದು ತಗೊಳ್ಳೋಣ, ಬಿಡಬಾರ್ದು ಯಾರಿಗೂ ಅಂತ ಹೇಳಿ ರೈಟ್ ಸೈಡು ಲೆಫ್ಟ್ ಸೈಡು ತಿರುಗಿ ನೋಡ್ತೀನಿ. ಎಲ್ಲ ಲೇಡೀಸ್ಗಳು 5 6 5 6 ಸೀರೆಗಳನ್ನ ಹಿಡ್ಕೊಂಡಿದ್ದಾರೆ. ಕೆಲವ್ರಿಗೆ ಸಿಕ್ಕಿಲ್ಲ, ಇಟ್ಕೊಂಡಿರೋರ ಹತ್ರ ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ನಿಜವಾಗ್ಲೂ ಎಷ್ಟು ಇಷ್ಟಪಡ್ತಾರೆ ಜನ ಮೈಸೂರು ಸಿಲ್ಕ್ ಸೀರೆನ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಂಡೆ. ಸರಿ, ನನಗೆ ರೆಡ್ ಕಲರ್ ಸೀರೆ ಮೇಲೆ ಇಷ್ಟ ಆಗುತ್ತೆ. ನನ್ನ ಮಗಳನ್ನ ಒಂದು 5-6 ಜನ ಲೇಡೀಸ್ಗಳು ರೆಡ್ ಕಲರ್ ಸೀರೆ ಇಟ್ಕೊಂಡಿದ್ರಲ್ಲ, ಅವ್ರ ಕೈಯಲ್ಲಿ ಒಂದು 7-8 ಸೀರೆಗಳಿದ್ದು, ನೀವು ಇಷ್ಟರಲ್ಲಿ ಯಾವುದಾದ್ರೂ ತೊಗೊಳ್ಳಿಲ್ಲ ಅಂದರೆ ನನಗೆ ರೆಡ್ ಬಣ್ಣನೇ ಕೊಟ್ಬಿಡಿ ಅಂತ ಹೇಳಿದ್ದೆ. ಯಾರೂ ಕೂಡ ನಾವು ಕೊಡಲ್ಲ, ಇವಿಷ್ಟು ನಾವು ಪರ್ಚೇಸ್ ಮಾಡ್ತೀವಿ, ಇಷ್ಟು ನಾವು ಪರ್ಚೇಸ್ ಮಾಡ್ತೀವಿ ಅಂತಲೇ ಹೇಳ್ತಿದ್ರು. ಸರಿ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಹೇಳಿ ನಾನು ಏನು ಮಾಡಿದೆ ಅಂದರೆ ಪಿಸ್ತಾ ಕಲರ್ ಒಂದು ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿಕೊಂಡೆ. ನಮ್ಮ ಮನೆಯವ್ರಿಗೆ ನಾನು ಹೇಳಿದೆ, ಈ ಸೀರೆನ ನಾನು ತೊಗೊಳ್ತೀನಿ, ಇದೇ ಇರಲಿ ಬಿಡಿ ಅಂತ. ಆದರೂ ಮನಸ್ಸಲ್ಲಿ ನನಗೆ ರೆಡ್ ಕಲರ್ ಸೀರೆ ಬಗ್ಗೆನೇ ಆಸೆ ಜಾಸ್ತಿ ಆಗ್ತಿತ್ತು. ಎಲ್ಲರನ್ನೂ ನೋಡಿದೆ, ಯಾರಾದರೂ ಕೊಡ್ತಾರಾ ಯಾರು ಕೊಡ್ತಾರಾ ಅಂತ. ತುಂಬ ಸುಸ್ತಾಗ್ತಿತ್ತು, ಬೆಳಗ್ಗೆಯಿಂದ ಉಪವಾಸದಲ್ಲಿದ್ದೆ, ಇನ್ಯಾರೂ ಕೊಡಲ್ಲ, ಸರಿ ಇದನ್ನು ಬಿಲ್ ಮಾಡಿಸೋಣ ಅಂತ ಹೋಗ್ತಿದ್ದೆ.
ಎಷ್ಟು ಜನನ್ನ ಕೇಳಿದ್ದೆ, ಅವ್ರು ಯಾರೂ ಕೊಡಲಿಲ್ಲ. ಯಾರೋ ಒಬ್ಬರು ಲೇಡಿ ಬಂದ್ಬಿಟ್ಟು ಅವ್ರನ್ನ ನಾನು ಕೇಳೇ ಇಲ್ಲ, ತಗೊಳ್ಳಿ ರೆಡ್ ಬಣ್ಣದ ಸ್ಯಾರಿನ ಅಂತ ನನ್ನ ಕೈಗೆ ಕೊಟ್ಟರು. ನಾನಂದೆ, ನಾನು ನಿಮ್ಮನ್ನ ಕೇಳಿಲ್ಲ, ಯಾಕೆ ಕೊಡ್ತಿದ್ದೀರಾ, ಏನಾದರೂ ಪ್ರಾಬ್ಲಮ್ ಇದೆಯಾ ಸ್ಯಾರಿಲಿ ಅಂತ ಕೇಳಿದೆ. ಇಲ್ಲ ಅಮ್ಮ, ಇದರಲ್ಲಿ ವಿತ್ ಬ್ಲೌಸ್ ಬಂದಿದೆ, ನನಗೆ ವಿತ್ ಬ್ಲೌಸ್ ಬಂದರೆ ಇಷ್ಟ ಆಗಲ್ಲ, ಅದಕ್ಕೆ ಕೊಡ್ತಿದ್ದೀನಿ ಅಂತ ಹೇಳಿದ್ರು. ಸರಿ, ಬಿಲ್ ಕೌಂಟ್ರವ್ರಿಗೂ ಹೋಗಿದ್ದೆ, ಮತ್ತೆ ಯಾಕೆ ಬೇಡ ಅನ್ನೋದು ಅಂತ ಹೇಳಿ ಇದಕ್ಕೂ ಕೂಡ ಸೇರಿಸಿ ಬಿಲ್ ಹಾಕಿಸ್ದೆ. ರೆಡ್ ಬಣ್ಣದ ಸ್ಯಾರಿ ಬಂದ್ಬಿಟ್ಟು 20,000, ಪಿಸ್ತಾ ಕಲರ್ ಸ್ಯಾರಿ ಬಂದ್ಬಿಟ್ಟು 17,500. ನನ್ನ ಹತ್ರ ಇದೂ ಸೇರಿ 4 ಮೈಸೂರು ಸಿಲ್ಕ್ ಸೀರೆಗಳಿದೆ. ಲಾಸ್ಟ್ ಇಯರ್ ತೊಗೊಂಡಿದ್ದು 37,500 ಚಿಲ್ಲರೆದು. ಈ ಸಲ ಇಷ್ಟಕ್ಕೆ ತೊಗೊಂಡೆ, ಬಿಲ್ಲೆಲ್ಲ ಹಾಕಿಸ್ದೆ. ಆದರೂ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ. ಯಾಕಂತ ಅಂದರೆ ನಾನು ಇಷ್ಟಪಟ್ಟಿರೋ ಕಲರ್ಗಳು ನನಗೆ ಸಿಗಲಿಲ್ಲ. ಎಲ್ಲ ಲೇಡೀಸು ಬಂದು ಫಸ್ಟೇ ಎತ್ಕೊಬಿಟ್ರು, ನಾವು ತಡವಾಗಿ ಬಂದು ಅನ್ನೋ ಫೀಲಲ್ಲಿ ಒಂದು ಕಡೆ ಕೂತಿದ್ದೆ. ನಮ್ಮ ಮನೆಯವರು ಆಯಿತು ಬಾ, ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಬೇಗ ಬರೀವಿ ಅಂತ ಹೇಳಿ ಕರ್ಕೊಂಡು ಬಂದರು. ಬರ್ತಾ ಬಾದಾಮ್ ಹಾಲೆಲ್ಲ ಕುಡ್ಕೊಂಡು ಮನೆಗೆ ಬಂದ್ವಿ. ನಾನು ಏನೇ ತಂದರೂ ಅದು ಸಣ್ಣದಾಗಲಿ ದೊಡ್ಡದಾಗಲಿ ರಾಯರಿಗೆ thanks ಹೇಳೋದು. ಯಾಕೆ ಇಷ್ಟೆಲ್ಲ ಆಗಬೇಕಂದ್ರೆ ರಾಯರೇ ಕಾರಣ. ಕೆಲವೊಂದು ವಿಚಾರನ ಇಲ್ಲಿ ಹೇಳೋಕ್ಕಾಗಲ್ಲ, ಹಾಗಾಗಿ ಯಾವ ದಾರಿ ತೋರಿಸಿದ್ರು ಅನ್ನೋದನ್ನು ನಾನಿಲ್ಲಿ ಹೇಳಲಿಲ್ಲ. ರಾಯರಿಗೆ thanks ಹೇಳಿ ಸೀರೆನ ಓಪನ್ ಮಾಡ್ತೀನಿ ಅವ್ರ ಮುಂದೆ ಕೂತ್ಕೊಂಡು. ರೆಡ್ ಕಲರು ತೆಗೆದಾಗ ರಾಯರ್ ಫೋಟೋದಲ್ಲಿರೋ ಕಲ್ಲರೇ ಆಗಿರುತ್ತೆ. ನನಗೆ ಅಲ್ಲೆಲ್ಲ ಇಷ್ಟ ಆಗ್ತಿರ್ಲಿಲ್ಲ, ಆದರೂ ರೆಡ್ ಮೇಲೆ ಒಂಥರ ವ್ಯಾಮೋಹ ಇತ್ತು, ಇದು ಬೇಕು ಇದು ಬೇಕು, ಬೇರೆಯವ್ರು ಹಿಡ್ದಿದ್ದಾರೆ ಅದೇ ರೆಡ್ ಬೇಕು ಅಂತ. ಯಾಕೆ ಅಂತ ಅರ್ಥ ಆಗಲಿಲ್ಲ. ಮನೆಗೆ ಬಂದು ರಾಯರ್ ಮುಂದೆ ಓಪನ್ ಮಾಡಿದಾಗ ರಾಯರ್ ಫೋಟೋದಲ್ಲಿರೋ ರೆಡ್ಡು, ನಾನು ತಗೊಂಡಿರೋ ಸೀರೆ ರೆಡ್ಡು ಎರಡು ಒಂದೇ ಕಲರ್ ಆಗಿತ್ತು. ಇನ್ನೊಂದು ಪಿಸ್ತಾ ಕಲರ್ ಕೂಡ ಓಪನ್ ಮಾಡಿದೆ, ಅಲ್ಲಿ ಅಷ್ಟು ಇಷ್ಟ ಆಗಿರಲಿಲ್ಲ. ಆದರೆ ಮನೆಗೆ ಬಂದು ಓಪನ್ ಮಾಡಿದಾಗ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಿಜ ಹೇಳ್ತೀನಿ, ಇವತ್ತಿನ ದಿನದವರೆಗೂ ರಾಯರು ನನಗೆ ಕಷ್ಟ ಅಂತ ಬಂದಾಗ ಎಲ್ಲೂ ಕೂಡ ನನ್ನ ಕೈ ಬಿಟ್ಟಿಲ್ಲ. ಕಷ್ಟಗಳೇ ಬರಲ್ಲ. ನಾನು ಜನರಲ್ ಆಗಿ ನನ್ನ ವಿಚಾರಗಳು ಏನಿದೆ ಅದನ್ನೆಲ್ಲ ರಾಯರಿಗೆ ಹೇಳ್ತಿರ್ತೀನಿ, ನನ್ನ ತಂದೆ ಅಂತ ತಿಳ್ಕೊಂಡು. ಇವತ್ತು ಕೂಡ ನಾನು ಅಂದ್ಕೊಂಡಿರಲಿಲ್ಲ, ನಾನು ಹೇಳ್ದೆ ಅಷ್ಟೇ. ನಾನು ಪ್ರಸಾದ ಕೊಡಲಿಲ್ಲ ಅನ್ನೋ ಗಲಾಟೆ ಮಾತ್ರ ನಿಮ್ಗೆ ಅರ್ಥ ಆಯಿತು, ಮನಸ್ಸಲ್ಲಿರೋ ನೋವು ಅರ್ಥ ಆಗಲಿಲ್ವಾ ಅಂತ. ಅದಕ್ಕೂ ಕೂಡ ರಾಯರು ದಾರಿ ತೋರಿಸಿದ್ರು. ಅಷ್ಟು ಮಾತ್ರ ಅಲ್ಲ, ನಮ್ಮನೆಯವರು ಒಂದು ತಗೊಳ್ಳೋಣ ಅಂತ ಹೇಳಿ ಕರ್ಕೊಂಡು ಹೋದವರು ಅವರೇ ಎರಡೂ ಕೂಡ ತಗೋ ಅಂತ ಹೇಳಿದ್ರು. ನಾನು ಸ್ವಲ್ಪ ಯೋಚನೆ ಮಾಡ್ತಿದ್ದೆ ತಗೊಳ್ಳೋದೋ ಬೇಡವೋ ಅಂತ ಹೇಳಿ. ಅವರೇ ಇಲ್ಲ ಇಲ್ಲ ಎರಡೂ ತಗೋ ಪರವಾಗಿಲ್ಲ ಅಂತ ಹೇಳಿದ್ರು. ಏನೇ ಆಗಬೇಕಾದ್ರೂ ನನ್ನ ಬದುಕಲ್ಲಿ ರಾಯರಿಂದಲೇ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ನಾವು ಅಂದ್ಕೊಂಡಿರೋದು ಆಗ್ತಿಲ್ಲ, ರಾಯರು ನಮ್ಮನ್ನು ಕೈ ಹಿಡಿತಿಲ್ಲ ಅಂತ ಅಂದ್ಕೊಳ್ತೀರಾ. ಆ ರೀತಿ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೀವು ಶ್ರದ್ಧಾ ಭಕ್ತಿಯಿಂದ ರಾಯರಲ್ಲಿ ಒಂದು ಬಾಂಧವ್ಯನ ಬೆಳೆಸ್ಕೊಂಡು ಅವ್ರ ಸೇವೆನ ಮಾಡ್ತಾ ಇರಿ, ಖಂಡಿತ ನಿಮ್ಮ ಇಷ್ಟಾರ್ಥಗಳನ್ನ ರಾಯರು ಈಡೇರಿಸ್ತಾರೆ. ಇವಾಗ ನನ್ನೆಲ್ಲ ಇಷ್ಟಗಳನ್ನ ಈಡೇರಿಸ್ತಿದ್ದಾರೆ ಅಂದರೆ ನಾನು ಯಾವುದೇ ವ್ರತ ಪೂಜೆ ಅಂತ ಮಾಡ್ತಿಲ್ಲ, ಅವರಲ್ಲಿ ಒಂದು ಗಟ್ಟಿಯಾದ ಬಾಂಧವ್ಯನ ನಾನು ಬೆಳೆಸ್ಕೊಂಡಿದ್ದೀನಿ. ನನ್ನ ತಂದೆ ಹಾಗೆ, ನನ್ನ ಬಂಧು ಹಾಗೆ, ಎಲ್ಲವೂ ನೀವೇ.
ಅಂತ ಹೇಳಿ ಅವ್ರನ್ನ ನಾನು ತುಂಬ ಪ್ರೀತಿ ಮಾಡ್ತೀನಿ. ಹಾಗೆ ನನ್ನ ಕೈಲಿ ಎಷ್ಟು ಭಕ್ತಿಯಿಂದ ಅವ್ರನ್ನ ಪೂಜಿಸೋದಕ್ಕೆ ಸಾಧ್ಯನೋ ಅಷ್ಟು ಭಕ್ತಿಯಿಂದ ಅವ್ರನ್ನ ಪೂಜಿಸ್ತೀನಿ ಅಷ್ಟೇ. ಆದರೆ ರಾಯರು ಇವತ್ತೊಂದು ದಿನದವರೆಗೂ ನನಗೆ ಎಲ್ಲವನ್ನೂ ಕೊಡ್ತಿದ್ದಾರೆ. ಅವತ್ತು ಕೂಡ ನಾನು ರಾಯರಿಗೆ thanks ಹೇಳಿದೆ ಮನೆಗೆ ಬಂದ ತಕ್ಷಣ. ಇವತ್ತು ಕೂಡ ವಿಡಿಯೋ ಮೂಲಕ ರಾಯರಿಗೆ ಥ್ಯಾಂಕ್ಸ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ರಾಯರಿಲ್ಲ ಅಂದ್ಕೊಂಡಿದ್ದಾರೆ, ಹಾಗೆ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ರಾಯರು ನಿಮ್ಮ ಜೊತೆ ಇರ್ತಾರೆ, ಎಲ್ಲ ಕಷ್ಟಗಳಿಂದ ನಿಮ್ಮನ್ನು ಪಾರ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.